ನಮ್ಮ ಹಳ್ಳಿ ಕಡೆ ಎಲ್ಲ ಒಂದು ಯಾವುದೇ ಪಲ್ಯ ಮಾಡಲಿ ರೀ, ಅದಕ್ಕೆ ಹಸೆ ಖಾರ ಅಂತ ಹಾಕ್ತಾರೆ ರೀ. ಅದನ್ನು ಹೆಂಗೆ ಮಾಡೋದು ಮತ್ತು ಸಬ್ಬಸಿಗೆ ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಸೊ ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅನ್ಕೊಂಡೇನಿ ರೀ. ಸೊ ಟೈಮ್ ವೇಸ್ಟ್ ಮಾಡ್ದಂಗೆ ರೆಸಿಪಿ ನೋಡೋಣ ಬರ್ರಿ. ಸೊ ನಾನಿಲ್ಲಿ ಹಸೆ ಖಾರ ಮಾಡ್ಲಿಕ್ಕೆ ಮೆಣ್ಸಿನ್ಕಾಯಿನ 2 ಸರಿ ವಾಶ್ ಮಾಡ್ಕೊಂಡೀನಿ ರೀ. ಅವನ್ನ ತೊಳ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ರೀ. ಇದಕ್ಕೆ ಏನಿಲ್ಲ ರೀ, ಒಂದು 4-5 ಐಟಮ್ಸ್ ಹಾಕಿಬಿಟ್ರೆ ಇದು ರುಬ್ಕೊಂಡ್ರೆ ರೆಡಿ ಆಕೈತಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ, ಒಂದು 2 ಬೆಳ್ಳುಳ್ಳಿ ದೊಡ್ಡ ತೊಗೊಂಡೀನಿ. ಮತ್ತು ಇಲ್ಲಿ ನಾನು ಈ 4 ಸ್ಪೂನು ಉಪ್ಪು ತೊಗೊಂಡೀನಿ ರೀ. ಉಪ್ಪು ಯಾಕೆ ಜಾಸ್ತಿ ಅಂದ್ರೆ ಮೆಣ್ಸಿನ್ಕಾಯಿ ಖಾರ ಇರೋದ್ರಿಂದ ಅದಕ್ಕೆ ಅದಷ್ಟು ಉಪ್ಪು ಹಾಕಿದ್ರೇ ಟೇಸ್ಟ್ ಬರ್ತೈತಿ. ಮತ್ತು ಇದಕ್ಕೆ ಕೊತ್ತಂಬರಿ ಹಾಕ್ಕೋಬೇಕ್ರಿ, ಸ್ವಲ್ಪ ಜಾಸ್ತಿನೇ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಅದನ್ನು ನೀರು ಹಾಕಬಾರ್ದು ರೀ, ಇದಕ್ಕೆ ನೀರು ಹಾಕಿ ರುಬ್ಕೋಬ್ಯಾಡ್ರಿ. ಸ್ವಲ್ಪ ನೀವು ನೀರು ಹಾಕ್ಲಂಗೆ ರುಬ್ಕೋರಿ ಅದನ್ನು ಚಂದಾಗ. ನೋಡಿರಿ ಹಿಂಗಾಗೈತಿ. ನಾನು ನಿಮ್ಗೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ ರೀ. ಈ ಖಾರ ಮಾಡಿರ್ತೀರಲ್ರಿ, ಇದನ್ನು ಸ್ಟೀಲಿನ ಡಬ್ಬಿ ಒಳಗಾಗಲಿ ಎದ್ರೊಳಗೆ ಹಾಕಿಡ್ಬೇಡ್ರಿ. ನಿಮ್ಮ ಮನ್ಯಾಗ ಪ್ಲಾಸ್ಟಿಕ್ಕಿನ ಡಬ್ಬಿ ಈ ಥರ ಅದು ಇದ್ರೆ ಇದ್ರೊಳಗೆ ಹಾಕಿಟ್ಕೋರಿ. ಯಾಕಂದ್ರೆ ಬೇರೆ ಡಬ್ಬಿ ಒಳಗೆ ಸ್ಟೀಲಿನದ್ರೊಳಗದು ಹಾಕಿದ್ರೆ ಅವು ತೂತು ಬೀಳ್ತಾವ್ರಿ. ಅದಕ್ಕೆ ಇದ್ರೊಳಗೆ ಹಾಕಿದ್ರೆ ನೀವು ಚಲೋ ಇರ್ತೈತೆ ರೀ. ಇದನ್ನ ನೀವು ಒಂದು ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು ರೀ. ಮತ್ತು ನಾನಿಲ್ಲೇ ಪಲ್ಯ ಮಾಡ್ಕೊಳತ್ತೇನೆ ರೀ, ಸಬ್ಬಸಿಗೆ ಪಲ್ಯ. ಅದಕ್ಕೆ 2 ಸ್ಪೂನಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ, ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಕೋಬೇಕ್ರಿ, ಜಜ್ಕೊಂಡು ಹಾಕ್ಕೋಬೇಕ್ರಿ. ಸೊ ಇದಕ್ಕೇನು ಉಳ್ಳಾಗಡ್ಡಿ ಏನು ಹಾಕ್ಬೇಕಂತಿಲ್ಲ ರೀ, ಉಳ್ಳಾಗಡ್ಡಿ ಹಾಕ್ಕೊಂಗನು ಮಾಡ್ಬೋದು. ನಾ ಒಂದೆರಡು ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಆಮೇಲೆ ಅದು ಫ್ರೈ ಆದಮೇಲೆ ಸಬ್ಬಸ್ಗೆ ಹಾಕ್ಕೋಬೇಕ್ರಿ. ಇದನ್ನ ಚೆನ್ನಾಗಿ ತೊಳ್ಕೊಬೇಕ್ರಿ, ಯಾಕಂದ್ರೆ ಮಣ್ಣದು ಇರ್ತೈತೆ ರೀ. ಮಾರ್ಕೆಟಿಂದ ಸೀದಾ ತೊಗೊಂಬಂದು ಒಂದೇ ಸರಿ ವಾಶ್ ಮಾಡಬೇಡ್ರಿ, ಒಂದೆರಡು ಸರಿ ವಾಶ್ ಮಾಡಿ ಹಾಕೋರಿ. ನಾನಿಲ್ಲಿ ಸಬ್ಬಸ್ಗೆ ಎಷ್ಟು ಹಾಕ್ಕೊಳತ್ತಿಲ್ಲ ರೀ, ಅದಕ್ಕೆ ತೊಗರಿಬೇಳೆ ಹಾಕಿ ಹಾಗೆ ಮಾಡ್ಕೊಳತ್ತೀನಿ ರೀ. ತೊಗರಿಬೇಳೆನ ನಾನು ಒಂದು 20 ನಿಮಿಷ ಅಷ್ಟು ಕುದಿಸ್ಕೊಂಡೇನಿ ರೀ. ಅವೆಲ್ಲ ಕುದ್ಮೇಲೆ ಇದಕ್ಕೆ ಹಾಕ್ಕೊಂಡೇನಿ ರೀ. ಸೊ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಅದಾಗಲೇ ಒಂದು ಪೇಸ್ಟ್ ರೆಡಿ ಮಾಡಿದ್ವಲ್ಲ ಖಾರ ನಾವು, ಹಸೆ ಖಾರ. ಸೊ ಅದನ್ನು 1 ಸ್ಪೂನ್ ಹಾಕ್ಕೊಂಡೇನಿ ರೀ. ಒಂದಿಲ್ಲ 2 ಹಾಕ್ಕೋಬೋದು ರೀ ನೀವು, ಖಾರಕ್ಕೆ ನೋಡ್ಕೊಂಡು ಹಾಕೋರಿ.
ಈಗ ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಕುದಿಸ್ಕೋಬೇಕ್ರಿ ಅದನ್ನು. ನಮ್ಮದು ಬ್ಯಾಳೆ ಆಲ್ರೆಡಿ ಕುದಿರ್ತೈತೆ ರೀ, ಬಟ್ ಸಬ್ಬಸ್ಗೆ ಏನೈತಲ್ಲ ರೀ ಅದು ಚಂದ ಕುದಿಬೇಕಂದ್ರೆ ಸ್ವಲ್ಪ
5 ನಿಮಿಷ ಕುದಿಸ್ಬೇಕ್ರಿ ಅದನ್ನು. ಆಮೇಲೆ ಕೊತ್ತಂಬರಿ ಉದುರ್ಸಿದ್ರೆ ಸಬ್ಬಸಿಗೆ ಪಲ್ಯ ರೆಡಿ ಆಕೈತ್ರಿ. ಸೊ ನೀವು ಈ ಥರ ಪಲ್ಯ ಮಾಡ್ಕೊರಿ, ಬ್ಯಾಳೆ ಹಾಕಿ ಮಾಡಿದ್ರೆ ಚಲೋ ಆಕೈತ್ರಿ ಟೇಸ್ಟ್.
ಆ ಖಾರ ಏನು ಮಾಡಿದ್ದೆ ಅಲ್ರಿ, ಅದು ಎಲ್ಲ ಪಲ್ಯಗೂ ಹಾಕ್ಕೋಬೋದು ರೀ ನೀವು ಹಸಿ ಖಾರನ. ಯಾವುದು ಪಲ್ಯ ಇಲ್ಲಪ್ಪ ಅಂದಾಗ ಅದನ್ನು ಹಚ್ಕೊಂಡು ತಿನ್ಬೋದು ಚಪಾತಿ ರೊಟ್ಟಿ ಜೊತೆ.
ಸಬ್ಬಸ್ಗೆ ಪಲ್ಯ ಜೊತೆ ನಾನು ಚಪಾತಿನೂ ಮಾಡ್ಕೊಂಡೇನಿ ರೀ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗೈತಿ ಅಂತ ಅನ್ಕೊಂಡೇನಿ ರೀ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಬೇರೆ ರೆಸಿಪಿ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇವೆ, ಸೊ ನೀವು ಒಂದ್ಸರಿ ನೋಡ್ಬೋದು ಅವನ್ನ. ಈ ನಮ್ಮ ಉತ್ತರ ಕರ್ನಾಟಕ ಅಭಿರುಚಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. So thank you for watching ರೀ. ಹೀಗೆ ಸಪೋರ್ಟ್ ಮಾಡಿ.